ಅನುದಾನದ ವಿಚಾರವಾಗಿ ಕಾಂಗ್ರೆಸ್ನಲ್ಲಿ ಕೈ ಶಾಸಕರು ಫುಲ್ ಗರಂ ಆಗಿದ್ದಾರೆ. ಸಚಿವರು ಮತ್ತು ಶಾಸಕರ ಮಧ್ಯೆ ಜಟಾಪಟಿ ಬೆನ್ನಲ್ಲೇ ಅಲರ್ಟ್ ಆಗಿದ್ದಾರೆ. ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಲು ಮುಂದಾಗಿದ್ದಾರೆ ಈಗ ಸಿಎಂ siddaramaiah. ಸ್ವಪಕ್ಷದಲ್ಲೇ ಕರ್ನಾಟಕದ ಕೈ ಶಾಸಕರಿಗೆ ಅನುದಾನ ಸಿಗ್ತಿಲ್ಲ ಅನ್ನೋ ಕೂಗು ಸದನದಲ್ಲಿ ಭಾರೀ ಸದ್ದು ಮಾಡ್ತಾ ಇದೆ. ಇನ್ನ ಸಚಿವರು ಕಡ್ಡಾಯವಾಗಿ ಜಿಲ್ಲಾ ಪ್ರವಾಸ ಕೈಗೊಳ್ಳಬೇಕು ಅಂತ ಸಿಎಂ siddaramaiah ಸೂಚನೆ ಕೂಡ ನೀಡಿದ್ದಾರೆ. ಬಜೆಟ್ ಅಧಿವೇಶನ ಮುಗಿದ ಬಳಿಕ ಕೂಡಲೇ ಜಿಲ್ಲಾ ಪ್ರವಾಸ ಮಾಡಿ ಅಂತ ಶಾಸಕರ ಸಮಸ್ಯೆಯನ್ನ ಆಲಿಸಿ ಅಂತ ಬಗೆಹರಿಸುವಂತೆ ಸಚಿವರಿಗೆ ಸಿಎಂ ಆದೇಶವನ್ನ ನೀಡಿದ್ರು. ಇನ್ನು ಇಲಾಖಾವಾರು ಸಾಧ್ಯವಾದಷ್ಟು ಅನುದಾನ ನೀಡಲು ಸೂಚನೆ ಕೂಡ ನೀಡಿದ್ರು. ಮೊನ್ನೆ ಸಿಎಲ್ಪಿ ಸಭೆಯಲ್ಲಿ ಗರಂ ಆಗಿದ್ದ ಕೈ ಶಾಸಕರು. ಇನ್ನು MLAಗಳ ಸಿಟ್ಟು ಬೆನ್ನಲ್ಲೇ siddaramaiah ಅಲರ್ಟ್ ಆಗಿದ್ದಾರೆ. ಜಿಲ್ಲಾವಾರು ಸಭೆ ನಡೆಸುವಂತೆ ಸಚಿವರಿಗೆ ಸೂಚನೆಯನ್ನು ಕೂಡ ನೀಡಿದ್ದಾರೆ. ಇನ್ನು ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾರ್ಯ ಕೈಗೊಳ್ಳುವುದು ಹೇಗೆಂದು ಪ್ರಶ್ನೆ ಕೂಡ ಮಾಡಿದ್ದಾರೆ. ಶಾಸಕರು ಗರಂ ಬೆನ್ನಲ್ಲೇ ಸಚಿವರಿಗೆ siddaramaiah ಸೂಚನೆಯನ್ನ ನೀಡಿದ್ದಾರೆ. ಒಂದು ಕಡೆ ಗ್ಯಾರಂಟಿ ಯೋಜನೆಗಳಿಂದ ವಿಪಕ್ಷಗಳಿಗೆ ಇವರು ವಿಪಕ್ಷಗಳು ಈಗಾಗಲೇ ಹೋರಾಟವನ್ನು ನಡೆಸಿದ್ದು, ಇದರ ಮಧ್ಯೆ ಸ್ವಪಕ್ಷದಲ್ಲೇ ಶಾಸಕರು ಸಿಎಂ ವಿರುದ್ಧ ಮುಗಿಬಿದ್ದಿದ್ದಾರೆ. ನಮ್ಮ ಕ್ಷೇತ್ರಕ್ಕೆ ಅನುದಾನ ಸಿಗ್ತಾ ಇಲ್ಲ, ನಮ್ಮ ಕ್ಷೇತ್ರಗಳನ್ನು ಅಭಿವೃದ್ಧಿ ಮಾಡೋಕ್ಕಾಗ್ತಿಲ್ಲ, ಗ್ಯಾರಂಟಿ ಯೋಜನೆಗಳಿಂದಾಗಿ ಹಣ ಉಳಿತಾ ಇಲ್ಲ ಅಭಿವೃದ್ಧಿಗೆ ಅನ್ನೋ ಒಂದು ಆರೋಪವನ್ನು ಕೂಡ ಬಿಜೆಪಿಯವರು ಮಾಡ್ತಾ ಇದ್ದಾರೆ. ಇದರ ಮಧ್ಯೆ ಈಗ ಶಾಸಕರು ಕೂಡ ಗರಂ ಆಗಿದ್ದು, ಸಿದ್ದರಾಮಯ್ಯನವರು ಬಜೆಟ್ ಬಳಿಕ ಪ್ರವಾಸವನ್ನು ಕೈಗೊಳ್ಳಿ, ಆ ಕ್ಷೇತ್ರದ ಸಮಸ್ಯೆಗಳು ಏನಿದೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಂಡು ಕ್ಷೇತ್ರದ ಅಭಿವೃದ್ಧಿಯಲ್ಲಿ ತೊಡೆದುಕೊಳ್ಳಿ. ಮೊನ್ನೆ ಸಿಎಲ್ಪಿ ಸಭೆಯಲ್ಲಿ ಗರಂ ಆಗಿದ್ರು ಕೈ ಶಾಸಕರು. ಸಚಿವರು ಯಾರು ಸಮಸ್ಯೆ ಆಲಿಸ್ತಿಲ್ಲ, ಕೈಗೆ ಸಿಗುತ್ತಿಲ್ಲ, ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾರ್ಯ ಕೈಗೊಳ್ಳುವುದು ಹೇಗೆಂದು ಪ್ರಶ್ನೆ ಮಾಡಿದ್ರು. ಈ ಒಂದು ಪ್ರಶ್ನೆಗಳಿಗೆ ಇನ್ನು ಅನುದಾನದ ವಿಚಾರವಾಗಿ ಕಾಂಗ್ರೆಸ್ನಲ್ಲಿಯೇ ಸಾಕಷ್ಟು ಗೊಂದಲಗಳು ಸೃಷ್ಟಿಯಾಗಿದೆ. MLAಗಳ ಸಿಟ್ಟು ಬೆನ್ನಲ್ಲೇ siddaramaiah ಕೂಡ ಅಲರ್ಟ್ ಆಗಿದ್ದು, ಜಿಲ್ಲಾವಾರು ಸಭೆ ನಡೆಸುವಂತೆ ಸಚಿವರಿಗೂ ಕೂಡ ಸೂಚನೆಯನ್ನು ನೀಡಿದ್ದಾರೆ.